ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿ ಕಲೆಕ್ಷನ್ಸಿಗೆ ಸ್ವಾಗತ. ಸೂಪರ್ ಡೂಪರ್ ಸೆಟ್ ಅಂದರೆ ಇದು ಕೇಳಿರ್ಬೋದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಎಷ್ಟು ಯೂನೀಕ್ ಆಗಿದೆ. ಪೆಂಡೆಂಟ್ ಎಲ್ಲ ತುಂಬ ಯೂನೀಕ್ ಅಂದರೆ ಡಿಫ್ರೆಂಟ್ ಡಿಸೈನ್ ಇದು. ಸೊ ರೌಂಡ್ ನೋಡಿರ್ತೀರ ನೀವು, ಲಕ್ಷ್ಮಿ ಪೆಂಡೆಂಟ್ ಇರೋದು ನೋಡಿರ್ತೀರ. ಈ ಥರ ತುಂಬ ಅಪರೂಪ, ತುಂಬ ಕಮ್ಮಿ. ಸಖತ್ತಾಗಿದೆ. ಇಲ್ಲಿ ಶುಗರ್ ಬೀಡ್ಸ್ ಜೊತೆಗೆ ತುಂಬ ಚೆನ್ನಾಗಿದೆ ವೈಟಲ್ಲಿ. ನಾನು ಅವತ್ತೇ ಹೇಳಿದೆ ನಿಮಗೆ, ಕಾಂಟ್ರಾಸ್ಟಲ್ಲಿ ವೇರ್ ಮಾಡಿ ಅಂದರೆ ಅಷ್ಟೇ ಜ್ಯುವೆಲರಿ ಗೆಟಪ್ ಇರುತ್ತೆ. ಈ ಎಷ್ಟು ಗೆಟಪ್ ಬರ್ತಾ ಇದೆ ನೋಡಿ. ಕಾಂಟ್ರಾಸ್ಟಲ್ಲಿ ನೀವು ವೇರ್ ಮಾಡೋದಕ್ಕೆ ತುಂಬ ಗೆಟಪ್ ಕಾಣಿಸುತ್ತೆ. ಮೇಕಿಂಗ್ ನೋಡಿ ಇದು ಹೇಗಿದೆ ಅಂತ. ಇಲ್ಲೊಂದು ಸ್ಮಾಲ್ ಒಂದು ಮೋಪು, ಆಮೇಲೆ ಇಲ್ಲೊಂದು ಮೋಪು, ಮತ್ತು ಇಲ್ಲಿ ಕೆಳಗಡೆ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಮಲ್ಟಿ ಕಲರ್ ಇರುತ್ತೆ ಮತ್ತು ಡಿಫ್ರೆಂಟ್ ಆಗಿರುತ್ತೆ ಎಲ್ಲ. ಪೆಂಡೆಂಟು ರೌಂಡ್ ಇರಲ್ಲ, ಸೊ ಲಕ್ಷ್ಮಿ ಮುಖ ಇರಲ್ಲ. ಹೀಗಾಗಿ ಬೇರೆ ಥರದ್ದು ಬೇಕು, ಯುನೀಕ್ ಆಗಿರೋದು ವೇರ್ ಮಾಡಬೇಕು ಅಂದವರಿಗೆ ಇದು ಬೆಸ್ಟ್ ಚಾಯ್ಸು. ಟಕ ಟಕ ಅಂತ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. ಸೂಪರಾಗಿದೆ ನೋಡಿ, ಸಖತ್ತಾಗಿದೆ. 1200 ಓನ್ಲಿ. ನಾನು ಮತ್ತೆ ಹೇಳ್ತೀನಿ, 1200 ಓನ್ಲಿ. ಇದಕ್ಕೆ ಸ್ಕ್ವೇರ್ ಆಗಿರೋ ಒಂದು ಸ್ಟಡ್. ಜುಮ್ಕಾ ಬೇಡ ಅಂದವರಿಗೆ ನೋಡಿ ಎಷ್ಟು ಯುನೀಕ್ ಆಗಿದೆ ಈ ಸೆಟ್. ಜುಮ್ಕಾ ಬೇಡ, ನಂಗೆ ಟ್ರೆಡಿಷನಲ್ ಲುಕ್ ಬೇಡ, ಸ್ವಲ್ಪ ಮಾಡರ್ನ್ ಟಚ್ ಬೇಕು ಅಂದವರಿಗೆ ಇದು ಸೂಪರ್ ಡೂಪರ್ ಸಖತ್ತಾಗಿದೆ. ಸ್ಕ್ವೇರಲ್ಲಿ ಒಂದು ಸ್ಟಡ್, ಸೂಪರ್ ಡೂಪರ್ ಒಂದು necklace, just 1200 full set. ಬೇಗ ಟೆಕ್ಸ್ಟ್ ಮಾಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ವಿ ಕಲೆಕ್ಷನ್ಸ್ಗೆ ಸ್ವಾಗತ. ಇವತ್ತು ಒಂದು ಸೂಪರ್ ಡೂಪರ್ ಅಂದರೆ super duper, very very premium quality temple jewellery ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರ್ ಆಗಿದೆ. ಮತ್ತು superior premium quality pearl use ಮಾಡಿದ್ದೇವೆ ನಾವು. ಓಕೆ, ಪೆಂಡೆಂಟ್ ಅಂತೂ ಸಖತ್ತಾಗಿದೆ ಮಾತ್ರ, ತುಂಬ ಹೈಲೈಟ್ ಆಗಿದೆ, ಸಖತ್ತಾಗಿದೆ. ಲಕ್ಷ್ಮಿ ಮುಖ ಆಗಲಿ, ಪಕ್ಕಕ್ಕೆ ಎರಡು ನವಿಲಿದೆ, ಸಖತ್ತಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಮತ್ತು ಮೂರು ಎಳೆಯಲ್ಲಿ ಕೊಡ್ತಾ ಇದ್ದೀವಿ. ಮೋಪ್ಸ್ ನೋಡಿ, ಮೋಪ್ಸ್ ಪ್ಯಾಟರ್ನ್ ನೋಡಿ ಹೇಗಿದೆ ಅಂತ. Super duper. ಎಷ್ಟು ಸ್ಮೂತ್ ಫಿನಿಶ್ ಕೊಡ್ತಾ ಇದೆ, ಎಷ್ಟು ಟ್ರೆಡಿಷ್ನಲ್ ಫಿನಿಶ್ ಕೊಡ್ತಾ ಇದೆ. ಮತ್ತು ಕಾಂಟ್ರಾಸ್ಟ್ ನಾನು ವೇರ್ ಮಾಡಿದ್ದಕ್ಕೆ ಅದು ಎದ್ದು ಕಾಣ್ತಾ ಇದೆ ನೋಡಿ. ಇದು ಒಂದು ಹಿಂಟ್ ನಿಮಗೆ, ಯಾವಾಗಲೂ ಜ್ಯುವೆಲರಿ ಕಾಂಟ್ರಾಸ್ಟ್ ವೇರ್ ಮಾಡಿ, ಮ್ಯಾಚಿಂಗ್ ವೇರ್ ಮಾಡಬೇಡಿ. ಸೂಪರ್ ಡೂಪರ್ ಅಂದರೆ ಸೂಪರ್ ಡೂಪರ್ ಪೀಸ್, ಸಖತ್ತಾಗಿದೆ ನೋಡಿ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. ಇದಕ್ಕೆ ಇಯರಿಂಗ್ಸ್ ಬರೋದಿಲ್ಲ. ಯಾವುದು ಗೋಲ್ಡ್ ಸ್ಟಡ್ಸ್ ಇದಕ್ಕೆ ಮ್ಯಾಚಿಂಗ್ ಆಗುತ್ತೆ, ಜುಮ್ಕಾ ಆಗಲಿ ಇಯರಿಂಗ್ ಆಗಲಿ. ಸಖತ್ತಾಗಿದೆ, super duper set. Price unbelievable, only 1200, 1200 ನೋಡಿ. ಆರಾಮಾಗಿ ನೀವು ಬ್ಯಾಕ್ ಸೈಡ್ ಟ್ಯಾಗ್ ಇರೋದ್ರಿಂದ 26 28ವರೆಗೂ ಕೂಡ ವೇರ್ ಮಾಡ್ಬೋದು ಲೆಂತ್. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. 1200 only, super duper piece ಮಾತ್ರ ಮಿಸ್ ಮಾಡಬೇಡಿ. ಹಾಯ್ ಅನುಷಾ.
ಹಾಯ್ ಅಮ್ಮ.
ಎಷ್ಟು ಚೆನ್ನಾಗಿದೆಯಲ್ಲ ನೀನು ಹಾಕೊಂಡಿರೋ ಜ್ಯುವೆಲರಿ.
ಹೌದಾ, ನನಗೂ ತುಂಬ ಇಷ್ಟ ಆಯಿತು.
ಏನು ಸಖತ್ತಾಗಿದೆ. ಅದಕ್ಕೆ ಹೇಳೋದ್ ಕಡೆ ನಾನು, ನೀನು ಯಾವಾಗಲೂ ಕಾಂಟ್ರಾಸ್ಟ್ ಜ್ಯುವೆಲರಿ ಹಾಕೋ ಅಂತ. ನೀನು ಹಾಕ್ಕೊಂಡಿರೋ ಮೆರೂನ್ ಸಾರಿಗೆ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ ಈ ಗ್ರೀನ್ ಕಲರ್ದು ಪ್ರೀಮಿಯಂ ಕ್ವಾಲಿಟಿದು ನೋಡಿ. ಕ್ರಿಸ್ಟಲ್ ಬೀಡ್ಸು ಮತ್ತು ಅದಕ್ಕೆ ಪೆಂಡೆಂಟು ತುಂಬ ಪ್ರೀಮಿಯಂ ಕ್ವಾಲಿಟಿ. ಮತ್ತು ಪರ್ಲ್ಸು, ಅದಕ್ಕೆ ಯೂಸ್ ಮಾಡುತ್ತೆ ಕ್ರಿಸ್ಟಲ್ ಬೀಡ್ಸು ಸಖತ್ತಾಗಿದೆ. ಮೇಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೇಕಿಂಗ್ ನೋಡಿಲಿ, super duper, super duper. Comfortable ಆಗಿದೆಯಾ ನಿಮಗೆ?
ಹೌದು ಹೌದು.
ತುಂಬ ಕಂಫರ್ಟೇಬಲ್ ಆಗಿದೆ, ಲೈಟ್ ವೇಟ್ ಇದೆ, ಸೂಪರ್ ಆಗಿದೆ. ನಿಂಗೆ ಇದ್ರಲ್ಲಿ ಮತ್ತೊಂದು ಏನು ಇಷ್ಟ ಆಯಿತು? ಜುಮ್ಕಾ ಇಷ್ಟ ಆಯಿತಾ?
ಜುಮ್ಕಾ.
ಸಖತ್ತಾಗಿದೆ ಜುಮ್ಕ, ತುಂಬ ಚೆನ್ನಾಗಿದೆ. ಪ್ಯಾಟರ್ನ್ ಸ್ವಲ್ಪ ಯೂನಿಕ್ ಆಗಿದೆ ಜುಮ್ಕದು. ಬೇರೆ ಸೆಟ್ಸ್ಗಿಂತನೂ ನನಗೆ ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು. Super duper. Price ಹೇಳು ಅನುಷಾ, ಪ್ರೈಸ್ ಎಷ್ಟು?
ಎಷ್ಟು?
1200 free shipping, 1200 free shipping. ತುಂಬ ಚೆನ್ನಾಗಿದೆ ಅಲ್ವಾ? ಬೇಗ ಬೇಗ ಟಕ ಟಕ ಅಂತ ಟೆಕ್ಸ್ಟ್ ಮಾಡಿ, ಬೇಗ ಬೇಗ ಬುಕ್ ಮಾಡಿ. Thank you.